ವಿಘ್ನ ವಿನಾಶಕ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ನಮಃ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವ ಮಾನ್ವಿಕಂ ಕರ್ತವ್ಯಂ ದೈವ ಮಾನ್ವಿಕಂ. ಬೆಳಗುತ್ತಿದೆ ಬೆಳಗುತ್ತಿದೆ ರುದ್ರೇಶ್ವರನ ಜ್ಯೋತಿಯೋ, ಕಲಾವಿದರ ಕೀರ್ತಿ ಶಿಖರಕ್ಕೆ ರುತಿಹುದು. ಶ್ರೀ ರುದ್ರೇಶ್ವರರ ಕೃಪಾಶೀರ್ವಾದ ನಮಗಿರಲೆಂದೆಂದು, ಶ್ರೀ ಪುಟ್ಟರಾಜರ ಆಶೀರ್ವಾದ ನಮಗಿರಲೆಂದೆಂದು.
ಓಂ ನಮಃ ಶಿವಾಯ. ಶಿವಯೋಗಿ ಮಾರುದ್ರ ಯೋಗಿ, ಶ್ರೀ ಶಿವಯೋಗಿ ಮಾರುದ್ರ ಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ಶ್ರೀ ಶಿವಯೋಗಿ. ಸುಕ್ಷೇತ್ರ ಶಿಗಣಪುರ ಗ್ರಾಮದಲ್ಲಿ ನೆಲಸಿ, ಸುಕ್ಷೇತ್ರ ಶಿಗಣಪುರ ಗ್ರಾಮದಲ್ಲಿ ನೆಲಸಿ, ಭಕ್ತರನ್ನು ಉದ್ಧರಿಸೋ ಶರಣಾಗಿ ನೆಲಸಿ, ಭಕ್ತರನ್ನು ಉದ್ಧರಿಸೋ ಶರಣಾಗಿ ನೆಲಸಿ, ದೀನರನ್ನು ಉದ್ಧರಿಸೋ ದೀನೋದಾರಕ, ದೀನರನ್ನು ಉದ್ಧರಿಸೋ ದೀನೋದಾರಕ, ದೀನರನ್ನು ಉದ್ಧರಿಸೋ ದೀನೋದಾರಕ. ಶ್ರೀ ಶಿವಯೋಗಿ ಮಾರುದ್ರಯೋಗಿ, ಶ್ರೀ ಶಿವಯೋಗಿ ಮಾರುದ್ರಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ಶ್ರೀ ಶಿವಯೋಗಿ. ಕನ್ನಡಾಂಬೆ ಉದರದಲ್ಲಿ ಕಲೆಯಾಗಿ ನೆಲಸಿ, ಕನ್ನಡಾಂಬೆ ಉದರದಲ್ಲಿ ಕಲೆಯಾಗಿ ನೆಲಸಿ, ಕಲಾದೇವಿ ಸೇವೆಯಲ್ಲಿ ಸದಾನಂದ ದೀಪವಾಗಿ, ಕಲಾದೇವಿ ಸೇವೆಯಲ್ಲಿ ಸದಾನಂದ ದೀಪವಾಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ. ಶ್ರೀ ಶಿವಯೋಗಿ ಮಾರುದ್ರಯೋಗಿ, ಶ್ರೀ ಶಿವಯೋಗಿ ಮಾರುದ್ರಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ಶ್ರೀ ಶಿವಯೋಗಿ. ಹರಿಹರ ಲಕ್ಷ್ಮೇಶ ರನ್ನ ರಾಘವಾಂಕ, ಹರಿಹರ ಲಕ್ಷ್ಮೇಶ ರನ್ನ ರಾಘವಾಂಕ, ನಾರಾಯಣ ಪಂಪ ಮುತ್ತಣ್ಣ ಹೊನ್ನಕ್ಕ, ನಾರಾಯಣ ಪಂಪ ಮುತ್ತಣ್ಣ ಹೊನ್ನಕ್ಕ, ಪುಟ್ಟರಾಜ ಕವಿಗಳು ಕನ್ನಡದ ಕೊಡುಗೆಗೆ, ಪುಟ್ಟರಾಜ ಕವಿಗಳು ಕನ್ನಡದ ಕೊಡುಗೆಗೆ, ಪುಟ್ಟರಾಜ ಕವಿಗಳು ಕನ್ನಡದ ಕೊಡುಗೆಗೆ, ಪುಟ್ಟರಾಜ ಮಾರುದ್ರಯೋಗಿ, ಶ್ರೀ ಶಿವಯೋಗಿ ಮಾರುದ್ರಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ, ನಾಟಕಲೆಗೆ ವರವ ನೀಡಿ ಕಾಪಾಡು ಯೋಗಿ. ಶ್ರೀ ಶಿವಯೋಗಿ, ಶ್ರೀ ಶಿವಯೋಗಿ.
ಶ್ರೀ ಶಿವಯೋಗಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಕುರು.
ಹಲೋ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಮಾಗುವುದು ಎನ್ನ ಕಾಯ, ಮಾಗುವುದು ಎನ್ನ ಕಾಯ. ಸಿಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರ ಬೇಕೆ? ಸಿಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರ ಬೇಕೆ? ನೀನಿಟ್ಟ ಕಾಯ, ಆ, ನೀನಿಟ್ಟ ಕಾಯ, ನಿನ ಕೈಲೆ ಮಾಯ, ಆಗುವುದು ಹೋಗುವುದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಮಾಗುವುದು ಎನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಲೆ ಬಿಟ್ಟರು, ನಾನಿಂತು ನಿನ್ನೆನ್ನಲಾರೆ. ಗಾಳಿಗೆ ಕೊಟ್ಟರು ಮರದಡಿಲಿ ಬಿಟ್ಟರು, ನಾನೆಂತೂ ನಿನ್ನೆನ್ನಲಾರೆ. ಸಾರಂಗ ಮನಗೆ ಆ, ಆ, ಸಾರಂಗ ಮನಗೆ ನೂರಾರು ಬಯಕೆ ಮುಂದಿಟ್ಟು ನಡೆಸೋದು ನಾ ಕಾಣೆನೆ. ನೀಡು ಶಿವ ನಿನ್ನದಿರು ಶಿವ, ಮಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಅಮ್ಮ, ಹೇ ದುರ್ಗಾ ಮಾತೆ, ಈ ನಿನ್ನ ಅಪಾರವಾದ ಮಹಿಮೆ ದೊಡ್ಡದು ತಾಯಿ, ದೊಡ್ಡದು. ಒಂದೇ ಒಂದು ಸಾರೆ ಕಣ್ಣು ತೆರೆದು ನೋಡು. ಈ ಬಡವರು ಬಡತನದಲ್ಲಿ ಹುಟ್ಟಿ ದಿನನಿತ್ಯ ಕಣ್ಣೀರು ಹಾಕುತ್ತಿರುವ ಈ ನಮ್ಮ ಗೋಳು ನಿನಗೆ ಕಾಣಿಸುತ್ತಿಲ್ಲವೇ ತಾಯಿ? ಹೇ ಅಮ್ಮ ದುರ್ಗಾ ಮಾತೆ, ಬೇಡಿದವರಿಗೆ ಬೇಡಿದ ವರಗಳನ್ನು ನೀಡುವ ಮಹಾತಾಯಿ ಅಮ್ಮ ನೀನು, ಮಹಾತಾಯಿ. ಬಡತನದಲ್ಲಿ ಸಿಕ್ಕು ನೊಂದು ಬಳಲುತ್ತಿರುವ ಈ ಬಡವರ ಬಾಳಿಗೆ ಇಂದು ನೀನು ಮಳೆಗಾಲದ ಕಾರ್ಮೋಡವೇ ಕರಗಿ ಈ ಭೂಮಿಗೆ ಮಳೆಯಾಗಿ ಭೂಮಿ ತಾಯಿಯನ್ನು ಹಸಿರನ್ನಾಗಿಸುವ ಮಹಾತಾಯಿ ಅಮ್ಮ ನೀನು, ಮಹಾತಾಯಿ. ಬಡವರಲ್ಲಿ ಚೈತನ್ಯವನ್ನು ನೀಡಿ ಈ ನಾಡಿನಲ್ಲಿ ಸ್ವಚ್ಛಂದವಾಗಿ ಬಿಸಿಲನ್ನು ನೀಡಿಸಿದ ಮಹಾತಾಯಿ ನೀನು, ಮಹಾತಾಯಿ. ನಿನ್ನನ್ನು ಎಷ್ಟು ಹೊಗಳಿದ್ರೆ ಕಡಿಮೆಯೇ ತಾಯಿ. ಆದರೆ ಕ್ಷಣ ಕ್ಷಣಕ್ಕೆ ಬಡವರನ್ನು ಕಾಣುವ, ಆ ದುಷ್ಟರನ್ನು ಸಂಹಾರ ಮಾಡುವ, ಆ ಶುಂಭ ನಿಶುಂಭರನ್ನು ನಾಶ ಮಾಡಿದಂತ ಜಗನ್ ಮಾತೆ ನೀನು, ಶಾಂಭವಿ ದೇವಿಯೇ ನೀನು, ತುಳಜಾ ಭವಾನಿಯೇ ನೀನು. ಹಲವಾರು ನಾಮಗಳನ್ನಿಟ್ಟುಕೊಂಡು ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ನಾಶ ಮಾಡುವವರಿಗೆ ನೀನು ಶಿಕ್ಷೆ ನೀಡು ತಾಯಿ, ಶಿಕ್ಷೆ ನೀಡು. ಕಲ್ಲಲ್ಲಿ ಕಲ್ಲಲ್ಲಿ ನೀನು ಹೂವಾಗಿ ಹರಳಿ ಬಂದ ಭಕ್ತರಿಗೆ ದರ್ಶನವನ್ನು ನೀಡಿದ ಮಹಾತಾಯಿ ನೀನು. ಕಲ್ಪವೃಕ್ಷ ಕಾಮಧೇನು, ಬೇಡಿದವರ ಬಾಳಿಗೆ ಬೇಡಿದ್ದನ್ನು ನೀಡುವ ಭಾಗ್ಯೋದಾಯಿ ನೀನು, ಭಾಗ್ಯದೇವಿ. ಅಮ್ಮ, ನಿನ್ನಲ್ಲಿ ನಾನು ಭಕ್ತಿಯಿಂದ ಕೇಳಿಕೊಳ್ಳುವುದು ಇಷ್ಟೇ. ಯಾಕಂದ್ರೆ ಮುತ್ತಿನಂತ ನನ್ನ ಮೈದಿನ ಪ್ರತಿ ಹುಡುಗರ ಮನಸ್ಸಿನಲ್ಲಿ ನೆನೆದು ಕಬಡ್ಡಿಯ ಪಂದ್ಯದಲ್ಲಿ ನಾನು ಒಳ್ಳೆ ಕಬಡ್ಡಿಯ ಪಟ್ಟಗಾರ ಆಗ್ಬೇಕಂತ ಕನಸು ಕಾಣ್ತಾ ಇದ್ದೆ. ಈ ಜಗತ್ತಿಗೆ ಒಳ್ಳೆ ಎಮ್ಮೆ ಮಗನಾಗ್ಬೇಕಂತ ಎಷ್ಟು ಆಸೆಗಳನ್ನು ಇಟ್ಕೊಂಡಿದ್ದಾನೆ. ಅವನ ಆಸೆ ಪೂರೈಸುವುದು ನಿನ್ನದು ತಾಯಿ. ಇನ್ನು ನನ್ನ ಇನ್ನೊಬ್ಬ ಮೈದನ ದೊಡ್ಡ ವಿದ್ಯಾವಂತನಾಗಿ ಸರಕಾರಿ ನೌಕರಿ ಮಾಡಬೇಕು ಅಂತ ಎಷ್ಟು ಕನಸುಗಳನ್ನು ಕಟ್ಕೊಂಡು ಕುಂತಿದ್ದಾನೆ. ಅವನ ಕನಸು ಕೂಡ ನನಸು ಮಾಡುವುದು ನಿನ್ನದು ತಾಯಿ, ನಿನ್ನದು. ಇನ್ನು ನನ್ನ ಪತಿ ದೇವರು ಕಳಸ ಬಂಡಾಯದಂತೆ ರೈತರ ಪರವಾಗಿ ಹೋರಾಟ ಮಾಡುತ್ತಿರುವ ಆ ನನ್ನ ಗಂಡನಿಗೆ ಸಂಗೊಳ್ಳಿ ರಾಯಣ್ಣಷ್ಟು ಶಕ್ತಿ ಕೊಟ್ಟು ಕಾಪಾಡು ತಾಯಿ, ಕಾಪಾಡು. ಈ ಭಕ್ತಳನ್ನೆಲ್ಲ ಕೇಳಿಕೊಳ್ಳೋದು ಇಷ್ಟೇ ನಮ್ಮ, ಇಷ್ಟೇ.
ಸೀತಾ ಸೀತಾ, ಆ ದುರ್ಗಾ ಮಾತೆಯ ಪೂಜೆ ಮುಗೀತೆ?
ಹೌದು ಸ್ವಾಮಿ, ಈಗ ತಾನೇ ಆ ತಾಯಿಯ ಪೂಜೆ ಮುಗಿಸಿ ನಿಮ್ ದಾರಿನ ಕಾಯ್ತಾ ನಿಂತಿದ್ದೆ. ಬನ್ನಿ, ಆ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಕೊಡ್ತೀನಿ. ಏನು ಅಂದ್ರಿ? ಯಾಕ್ರಿ ಹೋಗ್ಬೇಕಾದ್ರೆ ನಗುತ್ತಾ ಹೋದವರು ನೀವು, ಬರ್ಬೇಕಾದ್ರೆ ಈ ಮುಖವನ್ನು ಸಪ್ಪೆ ಮಾಡ್ಕೊಂಡು ಬಂದಿದ್ದೀರಲ್ಲ ಸ್ವಾಮಿ. ನೀವು ಹೋದ ಕೆಲಸ ಏನಾಯ್ತು?
ನೋಡು ಸೀತಾ, ರೈತನೇ ಎಲ್ಲರ ಉಸಿರು ಎನ್ನುವ ಮಾತು ಸುಳ್ಳು ಸೀತಾ, ಸುಳ್ಳು.
ಯಾಕೆ ಸ್ವಾಮಿ, ಯಾಕೆ? ಏನಾಯ್ತು ನಿಮಗೆ? ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಹೇಳಿ?
ಮತ್ತೇನು ಮಾತನಾಡಬೇಕು ಸೀತಾ? ಅಟ್ಟಹಾಸದಿಂದ ಮೆರೆಯುತ್ತಿರುವ ರಾಜಕಾರಣಿಗಳ ದರ್ಬಾರಕ್ಕೆ ಸಿಲುಕಿ ಕಣ್ಣೀರಿಡುವಂತಾಗಿದೆ. ರೈತರು ಒಗ್ಗಟ್ಟಿನಿಂದ ಹಸಿರು ಸೇನೆ ಕಟ್ಟಿ ಮನೆ ಮನೆಯಲ್ಲಿ ಪ್ರತಿಯೊಬ್ಬ ರೈತ ಕೈ ಜೋಡಿಸಿ ಹೋರಾಟ ನಡೆಸಿದರು. ಆ ರಾಜಕಾರಣಿಗಳ ಮನೆಯ ಮುಂದೆ ಉಪವಾಸ ಮಾಡಿದರು. ಆ ರಾಜಕಾರಣಿಗಳ ಮಾತು ಆಶ್ವಾಸನೆ ಮಾತಾಯ್ತು ಸೀತಾ. ನಮ್ಮ ರಾಜ್ಯದಲ್ಲಿ ಪ್ರಶಾಂತ ಗೌಡನಂತ ಕೆಟ್ಟ ವಿಷ ಜಂತು ಇರುವ ತನಕ ನಮ್ಮಂತ ರೈತರಿಗೆ ಸ್ವಾತಂತ್ರ್ಯ ಇಲ್ಲ ಸೀತಾ, ಇಲ್ಲ.
ಸ್ವಾಮಿ, ಅರ್ಥವಾಯ್ತ್ರಿ. ಈ ನಿಮ್ಮ ಮಾತಿನ ಅರ್ಥ ಏನು ಅಂತ ನನಗೆ ಈಗ ಅರ್ಥವಾಯ್ತು. ಅಂದ್ರೆ ಈ ಭೂಮಿ ತಾಯಿಯ ಒಡಲಿಗೆ ಬೆಂಕಿ ಮಳೆಯನ್ನು ಸುರಿದು ಈ ರೈತರ ಕತ್ತಿಗೆ ಹಗ್ಗವನ್ನು ಬಿಗಿದು ಬಾವಿಯಲ್ಲಿ ತಳ್ತಾ ಇದ್ದಾರೆ ಈಗಿನ ಜನ.
ಹೌದು ಸೀತಾ, ಹೌದು. 3 ವರ್ಷಗಳಿಂದ ಭೀಕರ ಬರಗಾಲ ಬಿದ್ದು ತುತ್ತು ಗಂಜಿಗೂ ಗತಿ ಇಲ್ಲದಂತಾಯ್ತು. ಬಡವರಿಗೆ 10,000 ರೂಪಾಯಿ ಹಣ ನೀಡಿ 1 ಲಕ್ಷದವರಿಗೆ ಬಡ್ಡಿ ಏರಿಸಿ ತನ್ನ ಒತ್ತೆಯಾಳನಾಗಿ ದುಡಿಸಿಕೊಳ್ಳುತ್ತಿದ್ದಾನೆ ಪ್ರಶಾಂತ ಗೌಡ. ಅದೇ ರೀತಿ ರೇವಣ ಸಿದ್ದೇಶ್ವರ ನೀರಾವರಿ ಯೋಜನೆ ಯಶಸ್ವಿಯಾದರೆ ತನ್ನ ಅರಮನೆಗೆ ಆಳು ಕಾಳು ಸಿಗದಂತೆ ಆಗುತ್ತದೆ ಎಂದು ತಿಳಿದು ಈ ನೀರಾವರಿ ಯೋಜನೆಗೆ ಅಡ್ಡಿಯಾಗಿದ್ದಾನೆ ಸೀತಾ, ಅಡ್ಡಿಯಾಗಿದ್ದಾನೆ.
ಸ್ವಾಮಿ, ಸತ್ಯ ಎಲ್ಲಿರುತ್ತೋ ಅಲ್ಲಿ ದುಷ್ಟರು ಈ ರೀತಿ ಕಾಡುವುದು ನಿಜ. ಆದ್ರೆ ರೈತರ ಪರವಾಗಿ ನೀವು ಹೋರಾಟ ಮಾಡುವುದು ಕೂಡ ನನಗೆ ಒಂದು ಕಡೆ ಸಂತೋಷ ರೀ, ಸಂತೋಷ. ಆದ್ರೆ ಹಿಂದೆ ಇದೇ ರೀತಿ ನನ್ನ ತಂದೆ ತಾಯಿಗಳು 25 ವರ್ಷಗಳಿಂದ ಹೋರಾಟ ಮಾಡಲು ಹೋಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ರು ಸ್ವಾಮಿ, ತಮ್ಮ ಪ್ರಾಣವನ್ನು ಕಳೆದುಕೊಂಡು ಬಿಟ್ರು. ಅದಕ್ಕೆ ಈ ಹೋರಾಟದಲ್ಲಿ ನಾನ್ ನಿಮ್ಮನ್ನ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಏನೋ ಅಂತ ನನಗೆ ಭಯವಾಗ್ತಾ ಇದೆ ರೀ, ಭಯವಾಗ್ತಾ ಇದೆ.
ಮುಚ್ಚು ಬಾಯಿ ಸೀತಾ. ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಹಕ್ಕು ಇದೆ, ಸ್ವತಂತ್ರವೂ ಇದೆ. ಆದರೆ ನನ್ನ ಮೈ ಮುಟ್ಟಲು ಬಂದರೆ ಉಗ್ರ ನರಸಿಂಹನಾಗಿ ಹರಿದು ತಿನ್ನಲು ನಿನ್ನ ಮೈದುನ ನನ್ನ ತಮ್ಮ ಸಮರ್ಥನಿದ್ದಾನೆ, ನೀನೇಕೆ ಭಯಪಡುವೆ?
ಸ್ವಾಮಿ, ನಿಜ ಹೇಳ್ಬೇಕಂದ್ರೆ ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ನಾನು ಎಷ್ಟು ಪುಣ್ಯ ಮಾಡಿ ಬಂದಿದ್ದೇನೋ ನಾ ಕಾಣೆ. ನೋಡಿ, ಪ್ರತಿ ವರ್ಷದಲ್ಲೂ ನಾನು ಹುಟ್ಟಿದರೆ ನಿಮ್ಮ ಸತಿಯಾಗಿ ಹುಟ್ಟಬೇಕನ್ನೋದೇ ನನ್ನ ಆಸೆ. ಯಾಕಂದ್ರೆ ಈ ನಿಮ್ಮ ಮನಸ್ಸು ಬಂಗಾರ, ಈ ನಿಮ್ಮ ಮಾತು ಹಸುಗುಸಿಗೆ ಹಾಲು ಉಣಿಸಿದಂತೆ ನಿಮ್ಮ ಮಾತು.
ಏ ಹುಚ್ಚಿ, ತನ್ನಿ ಅಕ್ಕರಿಂದ ಕಂಡರೆ ಅವರೇ ನಮಗೆ ಬಂದು ಬಳಗ. ಒಲವು ಗೆಲುವಿನ ಆಟ ಕಾಲಲೀಲೆ ಬಲ್ಲವರು ಯಾರು ಇಲ್ಲ ಸೀತಾ, ಯಾರು ಇಲ್ಲ.
ಹಾ, ಅದೇನೋ ಹೇಳ್ತಾರಲ್ಲ, ಸತ್ಯಕ್ಕೆ ಶರಣಾಗು, ಅನ್ಯಾಯ ಕಂಡರೆ ದೂರಾಗು, ನ್ಯಾಯ ಅನ್ಯಾಯವನ್ನು ಹೋರಾಟ ಮಾಡುವ ಗುಣ ನಿನ್ನದಾಗ್ಬೇಕು ಅನ್ನೋದೇ ನನ್ನ ಆಸೆ ರೀ, ನನ್ನ ಆಸೆ.
ಸೀತಾ, ಹಣೆಯ ತುಂಬ ಕುಂಕುಮನಿಟ್ಟು ಭೂತಾಯಿಯಾಗಿ ಹಸಿರು ಸೀರೆಯನ್ನು ಉಟ್ಟು ಹೀಗೆ ಮಾತನಾಡ್ತಾ ನಿಲ್ಲುತ್ತೀಯಾ? ಹಸಿರು ಒಡಲಿಗೆ ಏನಾದರೂ?
ಅಯ್ಯಯ್ಯೋ, ನಿಮಗ ಒಂದ್ ಮಾತು ಹೇಳೋದನ್ನ ಮರ್ತ್ಬಿಟ್ಟಿದ್ದೆ. ಅದೇನಂದ್ರೆ ನಿಮ್ ತಮ್ಮಂದಿರು ಅದೇ ರೀ ನನ್ನ ಮೈದನ್ರು ಬರ್ತಾ ಇದ್ದಾರೆ, ಅದನ್ನ ಹೇಳೋದನ್ನೇ ಮರ್ತ್ ಬಿಟ್ಟಿದ್ದೆ ನೋಡಿ.
ಹಾಗಾದರೆ ನಿನ್ನ ಕೋಗಿಲೆಯ ಕಂಠದ ಒಂದು ಹಾಡನ್ನಾದ್ರೂ ಹಾಡಬಾರದೆ?
ಅಯ್ಯಯ್ಯೋ, ನಾವಲ್ಲರೇ ಬೇಡ, ಯಾಕಂದ್ರೆ ನನಗೆ ತುಂಬಾ ನಾಚಿಕೆ ಆಗತ್ತೆ. ಅಲ್ಲ ರೀ, ಮೈದುನರಿಗೆ ಮದುವೆ ಮಾಡುವ ವಯಸ್ಸಿನಲ್ಲಿ ಏನ್ ನೀವು ಹಾಡಾಡು ಹಾಡಾಡು ಅಂದ್ರೆ ಹೇಗೆ? ಆದ್ರೆ ಏನು ಹೇಳಿ,
ಇರ್ಲಿ ಇರ್ಲಿ, ಹಾಡು. ಹುಣಸಿ ಗಿಡ ಮುಪ್ಪಾದ್ರೆ ಹುಡುಗಿ ಮುಪ್ಪಾಗುತ್ತದ?
ಆಹಾ, ಎಷ್ಟೊಂದು ಅರ್ಥ ಮಾಡ್ಕೊಂಡಿದ್ದೀರಾ. ಆಯ್ತು ಬಿಡಿ, ಈ ನಿಮ್ಮ ನೆನಪು ಯಾವತ್ತೂ ಹೀಗೆ ಇರಲಿ, ಕನಸು ಮರೆಯದಿರಲಿ, ಈ ಕಣ್ಣೀರು ನನಗಿರಲಿ. ನಿಮ್ಮನ್ನು ಮರೆತು ಅದು ನಾನು ಹೇಗಿರಲಿ ರಾಜ, ಹೇಗಿರಲಿ? ಸದಾ ನೀವು ನನ್ನನ್ನು ಬಿಗಿದಪ್ಪಿಕೊಂಡು ಈ ಕೆನ್ನೆಗೆ ಮುತ್ತು ಕೊಟ್ರೆ ಅಬ್ಬಬ್ಬಾ, ರೈತರು ಹೋಗಿ ರಸಿಕರಾಗ್ಬಿಡ್ತೀರಾ ನೀವು. ಬನ್ನಿ, ನಿಮ್ಮ ಆಸೆಯನ್ನು ಪೂರೈಸುವ ಸತಿ ನಾನಾಗ್ತೀನಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಕೂಡಿ ಬಾಳುವಾಗ, ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ.
ನಿನ್ನಂತ ಶ್ರೀಪತಿ ಕೈ ಹಿಡಿದಾಗ, ನಿನ್ನಂತ ಭೂಪತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಕೂಡಿ ಬಾಳುವಾಗ, ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಆಹಾ. ಮನದಲ್ಲಿ ಎಂದು ಸುಂದರ ಕಲ್ಪನೆ. ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ದರ್ಜ ದರ್ಜರಿಗೆ ದರ್ಜ ದರ್ಜರಿಗೆ ದರ್ಜ ದರ್ಜರಿಗೆ.
I love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಬಾಳುವಾಗ, ಎಂದು ನಾವು ಹೀಗೆ ಕೂಡಿ ಬಾಳುವಾಗ ಬದುಕು ಸ್ವರ್ಗವೇ. ಆಹಾ. ಮಾಸಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ. ಆಹಾ. ಜೀವನವಾಗ ಮಧುಮಯ ಸಂಗಮ. ಅನುಗಾಲ ಅನುರಾಗ, ಗಾಲ ಅನುರಾಗ ಶುಭಯೋಗ ದರ್ಸ ದರ್ಸರಿ ಗದರ್ಸ ದರ್ಸರಿ ಗದರ್ಸರಿ ಗದರಿ. ಚಿನ್ನ, ಈ ಚಿನ್ನ,
ಏನ್ರಿ ನೀವು ಹತ್ರನೇ ಬರ್ತಿಲ್ಲ, ಹೋಗಿಪ್ಪ.
ನನಗೆ ನನಗೆ ಒಂದು ಮುದ್ದಾದ ಮಗು ಕೊಡ್ತೀಯೇನೆ?
ಏನು? ಹಾ. ಅಯ್ಯೋ ಚೀ, ಹೋಗಿ, ನಂಗೆ ನಾಚಿಕೆ ಆಗತ್ತೆ ರೀ.
ಹೌದಾ?
ಇಲ್ಲ, ನೀವೇ ನನ್ನ ಮಗು ಕೊಟ್ಟು ಬಿಡಿ.
ಹೌದಾ? ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಬಾಳುವಾಗ, ಎಂದು ನಾವು ಹೀಗೆ ಕೂಡಿ ಬಾಳುವಾಗ ಬದುಕು ಸ್ವರ್ಗವೇ. ಲಾ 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 ಲಾ.